ನಮಸ್ಕಾರ, Karnataka Files ಡಿಜಿಟಲ್ಗೆ ಸ್ವಾಗತ. ನಾನು ಮುಸ್ತಫಾ ಕುನ್ನಿಭಾವಿ. ಹುಬ್ಬಳ್ಳಿಯಲ್ಲಿ ಇವತ್ತು ಆ, ದೇವರ ಗುಡಿಹಾಳ ರಸ್ತೆ ಅಂತ ಅಂತಿದೆ. ಆ ರಸ್ತೆಗೆ ಸರ್ಕಾರ ಹತ್ತು ಕೋಟಿ ಅನುದಾನವನ್ನ ಆ, ಬಿಡುಗಡೆ ಮಾಡಿರುವಂತದ್ದು. ಆದ್ರೆ ಇದೇ ವಿಷಯ ಈಗ ರಾಜ್ಯಾದ್ಯಂತ ದೊಡ್ಡ ಕೋಲಾಹಲವನ್ನ ಸೃಷ್ಟಿ ಮಾಡಿಸುವಂತದ್ದು. ಕೋಲಾಹಲಕ್ಕೆ ಕಾರಣವಾಗಿರುವುದು ಏನು ಅಂತಂತಂದ್ರೆ, ಶಾಸಕ ಬೆಲ್ಲದವರ ಕ್ಷೇತ್ರದಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ನೀಡಿಲ್ಲ ಅನ್ನುವಂತ ಕಾರಣಕ್ಕೆ ಬೆಲ್ಲದವರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಜೊತೆ ಜೊತೆಗೆ ಆ ಸಮಾರಂಭದಲ್ಲಿ ಕುರಾನ್ ಪಠಣವನ್ನ ಮಾಡಿ ಒಂದು ಸಮುದಾಯವನ್ನ ಆ, ಸೆಳೆದುಕೊಳ್ಳಲಿಕ್ಕೆ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಹಾಗಾಗಿ ಅದು ಕಾಂಗ್ರೆಸ್ಸಿನ ಸಮಾವೇಶದ ತರ ಆ ಸರ್ಕಾರಿ ಕಾರ್ಯಕ್ರಮ ನಡೆದು ಹೋಯಿತು ಅನ್ನುವಂತ ವಿವಾದವನ್ನ ಈಗ ಬೆಲ್ಲದವರು ಏರ್ಸ್- ಎಬ್ಬಿಸಿರುವಂತದ್ದು. ಹಾಗಾಗಿ ಮತ್ತೊಂದೆಡೆ ಆ ಭಾಗದ ಕಾರ್ಪೊರೇಟರ್ ನಾಗರಾಜ್ ಗೌರಿ ಅವರ ತಾಯಿ ಏನೋ ಅಲ್ಲಿ ಸದಸ್ಯರಿದ್ದಾರೆ, ಅವರಂತ ಅವರಾಗಿಯೇ ಅವರು ಸಹ ಈ ಸಮಾರಂಭದಲ್ಲಿ ಕುರಾನ್ ಪಠಣನೂ ಆಗಿದೆ, ಗಣೇಶ ಸ್ತೋತ್ರನೂ ಸಹ ಇಲ್ಲಿ ಆಗಿದೆ ಅನ್ನುವಂತ ಆ ವಾದವನ್ನ ಅವರು ಮುಂದೆ ಇಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಒಂದು ಸಮುದಾಯವನ್ನ ಆ, ಮೆಚ್ಚಿಸಿಕೊಳ್ಳಲಿಕ್ಕೆ ತಾವು ಕುರಾನ್ ಪಠಣವನ್ನ ಮಾಡಿದ್ರೆ ಅದು ಅಶುದ್ಧವಾಗಿದೆ, ಹಾಗಾಗಿ ಅದನ್ನ ಶುದ್ಧ ಮಾಡಬೇಕು ಕಾರ್ಯಕ್ರಮವನ್ನು ಅಂತ ಕಾರಣಕ್ಕಾಗಿ ಆ, ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕ ಅರವಿಂದ್ ಬೆಲ್ಲದವರು ಅದ್ ಇವತ್ತು ಧಾರವಾಡ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಹೋಮ ಮಾಡುವ ಮೂಲಕ ತಿರುಗೇಟನ್ನ ಕೊಟ್ಟಿದ್ದಾರೆ. ಇದು ಆದ್ರೆ ಇದು ಸಹ ಬೆಲ್ಲದವರ ನಡೆಯನ್ನ ಪ್ರಶ್ನಿಸುವಂತ ನಿಟ್ಟಿನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಆ, ಚರ್ಚೆಗಳು ಆರಂಭವಾಗಿರುವಂತದ್ದು. ಯಾಕಂದ್ರೆ ಬೆಲ್ಲದವರ ಕುಟುಂಬ ಸುಮಾರು ನಲವತ್ತು ವರ್ಷಗಳಿಂದ ರಾಜಕೀಯದಲ್ಲಿ ಇರುವಂತದ್ದು. ಅವರ ತಂದೆ ಆ ಚಂದ್ರಕಾಂತ್ ಬೆಲ್ಲದವರು ಸಹ ಎಲ್ಲ ಧರ್ಮದವರನ್ನ ಸಾತ್ ಎಲ್ಲ ಧರ್ಮದವರ ಜೊತೆ ಹೋಗ್ತಾ ಇದ್ರು. ಆದ್ರೆ ನೀವ್ಯಾಕೆ ಈ ತರ ಒಂದು ಸಮುದಾಯಕ್ಕೆ ಸೀಮಿತರಾಗಿದ್ದೀರಿ ಅನ್ನುವಂತ ಪ್ರಶ್ನೆಯನ್ನ ಬೆಲ್ಲದವರಿಗೆ ಆ ಸಾಮಾಜಿಕ ಜಾಲತಾಣದಲ್ಲಿ ಕೇಳ್ತಾ ಇರುವಂತದ್ದು. ಹಾಗಾಗಿ ಇದು ಎಲ್ಲೋ ಒಂದ್ ಕಡೆ ಅಭಿವೃದ್ಧಿಯ ದಿಕ್ಕು ತಪ್ಪಿಸುವ ಕೆಲಸ ನಡೀತಾ ಇದೆ ಅನ್ನುವಂತ ಪ್ರಶ್ನೆಗಳು ಈಗ ಎದ್ದಿರುವಂತದ್ದು. ಹಾಗಾಗಿ ದೇವರ ಗುಡಿಹಾಳ ರಸ್ತೆಯ ನಿರ್ಮಾಣ ಕಾಮಗಾರಿ ಅನ್ನ ಮಾಡೋದಾದ್ರೆ ರಾಜಕೀಯವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ಆ ಕೆಲಸವನ್ನು ಅದು ನ- ನ- ನಡಿಬೇಕಾಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಬೆಲ್ಲದವರ ನಡೆ ಸಾಕಷ್ಟು ಟೀಕೆಗೆ ಒಳಗಾಗ್ತಾ ಇದೆ. ಮತ್ತೊಂದೆಡೆ ಗೌರಿ ನಾಗರಾಜ್ ಗೌರಿ ಅವರ ಆ ಭಾಗದ ಸಾರ್ವಜನಿಕರು ಸಹ ನಿನ್ನೆ ಒಂದು ಸಾರ್ವ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ಅನ್ನು ಹಾಕಿದ್ದಾರೆ. ನಾವು ಹಿಂದೂ ಮುಸ್ಲಿಮ್ಸ್ ಇಲ್ಲಿ ಅಣ್ಣ ತಮ್ಮಂದ್ರ ಹಾಗೆ ಬ- ಬದುಕನ್ನ ಕಟ್ಟಿಕೊಂಡಿದ್ದೇವೆ, ನಿಮಗೆ ಯಾಕೆ ಅದು ಕುರಾನ್ ಪಠಣ ಅಷ್ಟೇ ಕಾಣ್ತು, ಈ ಸಮಾರಂಭದಲ್ಲಿ ಗಣೇಶ ಸ್ತೋತ್ರನು ಸಹ ಪಠನೆ ಮಾಡಿದ್ದೇವೆ ಪಠಣ ಮಾಡಿದ್ದೇವೆ ಅನ್ನುವಂತ ಮಾತನ್ನ ನಿನ್ನೆ ಅವರು ಹೇಳಿದ್ದಾರೆ. ಆದ್ರೆ ಇದು ಮತ್ತಷ್ಟು ಹಿಂದೂ ಮತ್ತು ಮುಸ್ಲಿಮ ಬಾಂಧವ್ಯದ ಬೆಸಗೆಯನ್ನ ಏನು ಬೆಸೆಯಬೇಕಾಗಿತ್ತು ರಾಜಕೀಯ ನಾಯಕರು, ಇದು ಎಲ್ಲೋ ಒಂದ್ ಕಡೆ ಆ ಧರ್ಮದ ಧರ್ಮದ ಧರ್ಮ ಯುದ್ಧಕ್ಕೆ ಇದು ಹೋಗ್ತಾ ಇರುವಂತದ್ದು ನಿಜಕ್ಕೂ ದುರ್ದೈವದ ವಿಚಾರಣೆ ಅಂತ ಹೇಳ್ಬೋದು. ಮತ್ತಷ್ಟು ಸುದ್ದಿಗಳನ್ನ Karnataka Files ಡಿಜಿಟಲ್ ಮುಖಾಂತರ ತಮ್ಮ ಮುಂದೆ ನಾವು ಆ, ತರ್ತಾ ಇದ್ದೇವೆ. ನೀವೇನಾದರೂ Karnataka Files ಡಿಜಿಟಲ್ಗೆ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಿದ್ರೆ ತಾವು ತಕ್ಷಣನೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಅನ್ನು ಒತ್ತುವ ಮೂಲಕ ಮತ್ತಷ್ಟು ಸುದ್ದಿಯನ್ನ ನೋಡ್ತಾ ಇರಿ. ನಮಸ್ಕಾರ.